ನಮಸ್ತೆ ಎಲ್ಲರಿಗೂ, Bright Shruthi ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ಕತೆ ಕಪಟ ನರಿ. ಒಂದು ದಿನ ಒಂದು ಕಾಗೆಯು ಮರದ ಮೇಲೆ ಕುಳಿತಿತ್ತು. ಅದಕ್ಕೆ ನೆಲದ ಮೇಲೆ ಬಿದ್ದಿದ್ದ ಒಡೆಯ ತುಂಡೊಂದು ಕಾಣಿಸುತ್ತೆ. ಕಾಗೆಗೆ ತುಂಬ ಹಸಿವಾಗ್ತಿತ್ತು. ಅದು ತನ್ನ ಕೊಕ್ಕಿನಲ್ಲಿ ನೆಲದಲ್ಲಿ ಬಿದ್ದಿದ್ದ ಒಡೆಯನ್ನು ಕಚ್ಚಿಕೊಂಡು ಹಾರಿ ಹೋಗಿ ಮರದ ರೆಂಬೆಯೊಂದರಲ್ಲಿ ಕುಳಿತುಕೊಳ್ಳುತ್ತದೆ. ಮರದ ಮೇಲೆ ಕುಳಿತಿದ್ದ ಕಾಗೆಯನ್ನು ಕಪಟ ನರಿಯೊಂದು ನೋಡುತ್ತೆ. ನರಿಗೂ ತುಂಬ ಹಸಿವಾಗುತ್ತಿತ್ತು. ಕಾಗೆಯ ಬಾಯಿಯಲ್ಲಿದ್ದ ತಿಂಡಿಯನ್ನು ಕಂಡು ಅದರ ಬಾಯಿಯಲ್ಲಿ ನೀರೂರಿತು. ಹೇಗಾದರೂ ಮಾಡಿ ಕಾಗೆಯಿಂದ ಅದನ್ನು ಕಸಿದುಕೊಳ್ಳಲು ಯೋಚಿಸುತ್ತದೆ. ಕಾಗೆ ಗೆಳೆಯನೇ ನಮಸ್ಕಾರ ಎಂದು ಬಲು ವಿನಯದಿಂದ ನರಿ ಹೇಳುತ್ತೆ. ಆದರೆ ಕಾಗೆಯು ಉತ್ತರಿಸಲಿಲ್ಲ, ತನ್ನ ಕೊಕ್ಕನ್ನು ತೆರೆಯಲಿಲ್ಲ. ಆದರೆ ನರಿಯು ಸುಮ್ಮನಿರಲಿಲ್ಲ. ಕಾಗೆಯು ತನ್ನ ಕೊಕ್ಕನ್ನು ತೆರೆಯುವಂತೆ ಮಾಡಲು ಅದು ಇನ್ನೊಂದು ಉಪಾಯವನ್ನು ಹೂಡಿತು. ಆಹಾ ಕಾಗೆಯೇ, ನೀನೆಷ್ಟು ಅಂದವಾಗಿರುವೆ! ನನಗೆ ಗೊತ್ತು, ನಿನಗೆ ಸುಂದರ ರೂಪವಷ್ಟೇ ಅಲ್ಲ, ಸುಂದರವಾದ ಸ್ವರವೂ ಇದೆ. ನೀನು ಹಾಡುವ ಇಂಪಾದ ಹಾಡನ್ನು ನಾನು ಕೇಳಿ ಆನಂದಿಸಬೇಕು. ಒಮ್ಮೆ ಹಾಡು ನೋಡೋಣ ಎಂದು ನರಿಯು ಹೇಳಿತು. ನರಿಯ ಹೊಗಳಿಕೆಯಿಂದ ಕಾಗೆಯು ಉಬ್ಬಿಹೋಯಿತು. ಆನಂದದಿಂದ ಬೀಗುತ್ತಾ ಹಾಡಲು ಅದು ತನ್ನ ಕೊಕ್ಕನ್ನು ತೆರೆಯಿತು. ಆಗ ಒಡೆಯ ತುಂಡು ಕೆಳಗೆ ಬಿದ್ದಿತು. ಅದನ್ನು ನರಿಯು ಕಚ್ಚಿಕೊಂಡು ಒಂದೇ ಓಟಕ್ಕೆ ಓಡಿಹೋಯಿತು. ಈ ಕಥೆಯ ನೀತಿ: ಪೊಳ್ಳು ಹೊಗಳಿಕೆಗೆ ಮಾರು ಹೋಗಬಾರದು. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಹಾಗೆಯೇ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಕಥೆಯನ್ನು ಆದಷ್ಟು ಜನರೊಂದಿಗೆ ಶೇರ್ ಮಾಡಿ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಮತ್ತೊಂದು ಕಥೆಯೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗುತ್ತೀನಿ.